Hello hi, K P crazy ವರ್ಲ್ಡ್ಗೆ ಎಲ್ಲರೂ ಸ್ವಾಗತ. raghavendra swamy ಗಳ ಇವಾಗ ವರ್ಧಂತಿ ಇರೋದ್ರಿಂದ ಏಳು ದಿನಗಳ ಕಾಲ ಸೇವೆ ಇದೆ. ಅದಕ್ಕೋಸ್ಕರ ಇವತ್ತು ಫೆಬ್ರವರಿ ಇಪ್ಪತ್ತೆಂಟು ಮೊದಲನೇ ದಿನ ಬೆಳಿಗ್ಗೆ ಇವತ್ತಿನ ದಿನ ಸ್ಟಾರ್ಟ್ ಮಾಡಬೇಕಂತಂದು ಬೆಳಿಗ್ಗೆ ಐದೂವರೆಗೇನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಗುಡಿಸಿ, ಅಂದರೆ ಮನೆ ಒಳಗೆ ಹೊರಗೆ ಎಲ್ಲ ಪೂರ ಗುಡಿಸ್ಕೊಂಡು ಒರೆಸಿ ಫ್ರೆಶ್ ಆಗಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಫೀಲಿಂಗ್ ಆಯಿತು. ನಮ್ಮ ಮನೆ ಹತ್ತಿರ ಇರುವ ಶಿವನ ದೇವಸ್ಥಾನದಲ್ಲಿ ಕೂಡ ಪ್ರತಿದಿನ ಬೆಳಿಗ್ಗೆ ಐದೂವರೆಗೆ ಪೂಜೆ ಆಗುತ್ತೆ. ಪ್ರತಿದಿನ ಬೆಳಿಗ್ಗೆ ಆರತಿ, ಅದು ಸೌಂಡು ಕೇಳ್ಬೋದು ನೀವು. ಪ್ರತಿದಿನ ಬೆಳಿಗ್ಗೆ ಐದೂವರೆಗೆ ಆಗುತ್ತೆ. ಮತ್ತು ಸಾಯಂಕಾಲ ಸೂರ್ಯ ಮುಳುಗೋ ಟೈಮಲ್ಲಿ ಆರತಿ ಆಗುತ್ತೆ. ಎರಡು ಟೈಮು ಕೇಳೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಮನೆ ಮುಂದೆ ದೇವಸ್ಥಾನ ಇರೋದ್ರಿಂದ ತುಂಬ ಪಾಸಿಟಿವ್ ಎನರ್ಜಿ ಇದೆ, ಅದು ಒಂದು ತುಂಬ ಖುಷಿ ಆಗುತ್ತೆ. ಈಗ ರಾಯರ ಸೇವೆಯನ್ನು ಮಾಡೋಕ್ಕೋಸ್ಕರ ಬೆಳಿಗ್ಗೆ ಬೇಗ ಎದ್ದು ಬೇಗ ಬೇಗ ಕೆಲಸ ಮಾಡಿಕೊಂಡು ಪೂಜೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡಿದ್ರಾಯ್ತು ಅಂತ ಮಾಡ್ಕೊಳ್ತಾ ಇದ್ದೇನೆ. ಹೊರ ಒಳಗಡೆಯಿಂದ ಮತ್ತು ಹೊರಗಡೆದೆಲ್ಲ ಕಸ ಗುಡಿಸಿ ಮತ್ತು ಗು ಒರೆಸಿ ಬೇಗ ಸ್ನಾನ ಮಾಡಿದ್ರಾಯ್ತು ಅಂದ್ಕೊಂಡು. ನಾರ್ಮಲಿ ಬೇಗ ಏಳಬೇಕಂತ ಎಷ್ಟೇ ಟ್ರೈ ಮಾಡಿದರೂ ಆಗ್ತಾನೆ ಇರ್ತಿರ್ಲಿಲ್ಲ. ಇಷ್ಟು ದಿನ ಚಳಿ ಎಲ್ಲ ಆಗ್ತಾನೆ ಇರಲಿಲ್ಲ ಎಷ್ಟೇ ಟ್ರೈ ಮಾಡಿದರೂ.
ಚಳಿ ಎಲ್ಲ ಇರ್ತಾಯಿತ್ತು, ಆಗ್ತಾನೆ
ಇವಾಗ ನೈಟು ಮಲ್ಗೋಬೇಕಾದ್ರೆ ರಾಯರ ಹತ್ರ ನಾನು ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ, ಬೇಗ ಏಳುವಂಥ ಮನಸ್ಥಿತಿ ಕೊಡಿ ಅಂತ ಕೇಳ್ಕೊಂಡು ಮಲಗಿದ್ದೆ. ಬಟ್ ಬೆಳಗ್ಗೆ ಬೇಗ ಎದ್ದುಗುಟ್ಲೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಎಷ್ಟು ಪೂಜೆ ಮಾಡ್ಬೇಕು ಅನ್ನೋದು ಅಷ್ಟೇ ತಲೆಯಲ್ಲಿತ್ತು. ನಾರ್ಮಲಿ ಅಂದರೆ ನಾಲ್ಕೂವರೆಗೆಲ್ಲ ಎಚ್ಚರ ಆಯಿತು. ಬಟ್ ನನ್ನ ಮಗಳು ಎದ್ದಿದ್ದರಿಂದ ಅವಳನ್ನ ಮಲಗಿಸಿ ವಾಪಸ್ ನಾನೇ ಏಳ್ಬೇಕಂದ್ರೆ ಐದೂವರೆ ಆಯಿತು. ನಾನು ಇಲ್ಲಿ ಬಲಗೈಯಲ್ಲೇ ಒರೆಸ್ತಾ ಇರೋದು, ಬಟ್ ಅದು ಫ್ರಂಟ್ ಕ್ಯಾಮ್ರಾ ಇರೋದ್ರಿಂದ ಕಾಣಿಸ್ತಾ ಇದೆ. ಸ್ನಾನ ಎಲ್ಲ ಮಾಡಿಕೊಂಡು ರಾಯರ ಪೂಜೆ ಎಲ್ಲ ಮಾಡಿದೆ. ತುಪ್ಪದ ದೀಪ ಹಚ್ಚಬೇಕು ಎರಡು ಹೊತ್ತು, ಸಾಧ್ಯವಾದರೆ ಒಳ್ಳೆಯದು ಅಂತ ಹೇಳಿದರು. ಅದಕ್ಕೋಸ್ಕರ ದೀಪ ಎಲ್ಲ ಹಚ್ತಾ ಇದ್ದೀನಿ. ಆದಷ್ಟು ಕೆಳಗಡೆ ಹಿಂಗೆ ಇಟ್ಟು ಪೂಜೆ ಮಾಡಿದರೆ ಒಳ್ಳೆಯದು, ಅಂದರೆ ಇಟ್ಟು ಪ ಅಲಂಕಾರ ಎಲ್ಲ ಮಾಡ್ಕೋಬೋದು. ಬಟ್ ಇಲ್ಲಿ ನಾವು ಗುಜರಾತಲ್ಲಿ ಇರೋದ್ರಿಂದ ಸಪ್ರೇಟ್ ದೇವಸ್ಥಾನ, ದೇವ್ರ ಮನೆ ಈ ರೀತಿ ಇಲ್ಲ. ನಾವು ಅದು ದೇವ್ರ ಮಂದಿರ ತಂದು ನಾವೇ ರೆಡಿ ಮಾಡ್ಕೋಬೇಕು. ಬಟ್ ಇವಾಗ ಸದ್ಯ ನಾವು ಹಾಲಲ್ಲೇ ಇಟ್ಕೊಂಡಿರೋದ್ರಿಂದ ಮತ್ತು ಮನೆಯಲ್ಲಿ ಮಗಳು ಸಣ್ಣವಳಿರೋದ್ರಿಂದ ಫೋಟೋ ಎಲ್ಲ ಇದು ಮಾಡಬಾರ್ದು, ಏಳು ದಿನ ಫೋಟೋ ಎಲ್ಲ ಒಂದೇ ಕಡೆ ಇಟ್ಟು ಪೂಜೆ ಮಾಡ್ಬೇಕು ಅನ್ನೋದ್ರಿಂದ ನಾನು ಇಲ್ಲಿ ಹಾಲಲ್ಲೇ ಮೇಲ್ಗಡೆನೇ ಮಾಡಿದ್ದೀನಿ. ಅವಳಿಗೂ ನಿಲ್ಕಲ್ಲ, ಇಲ್ಲಿ ಮೇಲ್ಗಡೆನೇ ಫೋಟೋ ಎಲ್ಲ ಪೂಜೆ ಮಾಡಿದ್ದೀನಿ. Thank you so much. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರು ಯಾರ್ಯಾರು ಎಲ್ಲ ನೋಡ್ತಿದ್ದೀರಾ ವಿಡಿಯೋ, ಅವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ವಿಡಿಯೋ ಮೂಲಕ ಬೇಡ್ಕೊಳ್ತಾ ಇದ್ದೀನಿ.
ಮತ್ತು ಇದು ಡೇ ಒನ್ನದು ಅಂದರೆ ಫಸ್ಟ್ ದಿನದ್ದು. ಇದು ಸೆಕೆಂಡ್ ಡೇ ಅಂದರೆ ಒಂದನೇ ತಾರೀಕು ಮಾರ್ಚ್ ಫಸ್ಟು. ಬೆಳಿಗ್ಗೆ ಎಷ್ಟು ಬೇಗ ಐದು ಗಂಟೆ ಐದೂವರೆ ಅಂದರೆ ಏಳ್ತಿದ್ದೆ. ಎಷ್ಟು ಇದು ಬೇಗ ಆಗುತ್ತೆ ಅಷ್ಟು ಬೇಗ ಎದ್ದು ನಂಗೆ ಅಂದರೆ ಆವಾಗಲೇ ನನಗೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದೆ. ಎರಡೇ ದಿನದಿಂದನೇ ಸ್ವಲ್ಪ ಮಾರ್ಕೆಟ್ಗೆ ಹೋಗೋದು, ಮತ್ತು ಎರಡು ಒಂದು ಮೂರು ದಿನ ಕಂಟಿನ್ಯೂ ಹೊರಗೆ ಹೋಗೋದೇ ಆಯಿತು. ಆದರೂ ಬೆಳಗ್ಗೆ ಪೂಜೆ ಎಲ್ಲ ಮಾಡ್ತಾಯಿದ್ದೆ, ಬಟ್ ರಾತ್ರಿ ಸ್ವಲ್ಪ ಮಲಗೋದು ಲೇಟ್ ಆಗ್ತಾಯಿತ್ತು. ಆದರೂ ಆದಷ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಹೇಳೋಕ್ಕೆ ಅಂದರೆ ಐದರಿಂದ ಐದೂವರೆ ಅಂದರೆ ಏಳ್ತಿದ್ದೆ. ಎದ್ದು ಎಲ್ಲ ಮನೆಯೆಲ್ಲ ಕಸ ಹೊಡ್ಕೊಂಡು, ಕಲ್ಲು ಅಂದರೆ ಒಂದಿನ ನೆಲ ಒರೆಸ್ಕೋತಾ ಇದ್ದೆ, ಮತ್ತು ಇಲ್ಲಾಂದರೆ ಒಂದಿನ ನೆಕ್ಸ್ಟ್ ಡೇ ಒಂದಿನ ಬಿಟ್ಟು ಹಿಂಗೆ, ಇಲ್ಲ ಈವ್ನಿಂಗು ಒರೆಸ್ಕೊಂಡು ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಇದು ಸೆಕೆಂಡ್ ಡೇದು ಪೂಜೆ. ಉಪವಾಸನೂ ಅಷ್ಟೇ ಒಂದೆರಡರಿಂದ ಮೂರು ದಿನ ಸ್ವಲ್ಪ ಇದು ಅನ್ನಿಸ್ತು, ಬಟ್ ಆಮೇಲೆ ತ್ರೀ ಡೇಸ್ ಆದಮೇಲೆ ಆಮೇಲೆ ಹಸಿವೆ ಅನ್ನಿಸ್ತಿಲ್ಲ, ಏನು ತಿನ್ನಬೇಕೇ ಅನ್ನಿಸ್ತಿದ್ದಿಲ್ಲ. ಮನೇಲಿ ಹಣ್ಣೆಲ್ಲ ಇದ್ದರೂ ಕೂಡ ತಿನ್ನೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಹಸಿವೆನೇ ಆಗ್ತಿರಲಿಲ್ಲ. ಏಳು ದಿನ ಹೆಂಗೋಯ್ತು ಅಂತ ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿ ಈ ಒಂದು ಪೂಜೆ ಅಂದರೆ ಏಳು ದಿನದ ಸೇವೆ, ರಾಯರ ಸೇವೆ ಮುಗೀತು ಅಂತ ಹೇಳ್ಬೋದು. ಇದು ಡೇ ಟೂದು. ಆದಷ್ಟು ಸಿಂಪಲ್, ಜಾಸ್ತಿ ಪೂಜೆ ಅಂದರೆ ಇದೇನಿಲ್ಲ, ನಾವು ನಾರ್ಮಲಿ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೇವಲ್ಲ ದೇವ್ರ ಪೂಜೆ, ಅದೇ ರೀತಿಯೂ ರಾಯರ ಫೋಟೋ ಅಂದರೆ ಫೋಟೋ ಒಂದು ರಾಯರ ಫೋಟೋ ಇಟ್ಟಲ್ಲೇ ಇಟ್ಟು ಅಂದರೆ ಅದನ್ನು ಸೆವೆನ್ ಡೇಸ್ ಮಟ್ಟ ಅಳಗ್ಯಾಡ್ಸೋದು, ಅದು ತೆಗಿಯೋದು, ಅದೇನು ಮಾಡಬಾರ್ದು. ಎಲ್ಲಿ ನಾವು ಪ್ರತಿಷ್ಠಾಪನೆ ಒನ್ ಡೇ ಒನ್ನಲ್ಲಿ ಸಂಕಲ್ಪ ಮಾಡಿ ಪ್ರತಿಷ್ಠಾಪನೆ ಮಾಡಿರ್ತೇವಲ್ಲ ರಾಯರನ್ನು, ಆ ಫೋಟೋನ ಅಲ್ಲೇ ಸ್ವಲ್ಪ ಪೂಜೆ ಮಾಡಿ ಹೂವೇರಿಸಿ ತುಪ್ಪದ ದೀಪ ಹಚ್ಚಿ ಎಡೆ ಎಲ್ಲ ಹಿಡಿಯೋದು. ಆದಷ್ಟು ಬೇಗ ಬೆಳಿಗ್ಗೆ ಎಷ್ಟು ಬೇಗ ಆಗುತ್ತೆ ಬ್ರಾಹ್ಮಿ ಮುಹೂರ್ತ, ಆದಷ್ಟು ಬೇಗ ಸೂರ್ಯ ಉದಯಕ್ಕಿಂತ ಮೊದಲೇ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಉಪವಾಸ ಒಂದು ಹೊತ್ತು ಮಾಡೋರು ಮಾಡ್ಬೋದು, ಎರಡು ಹೊತ್ತು ಮಾಡೋರು ಮಾಡ್ಬೋದು ಅಂತೆ. ಈ ನಾನು ಸೆವೆನ್ ಡೇಸು ನೈಟು ಒಂದು ಹೊತ್ತು ಊಟ ಮಾಡ್ತಾಯಿದ್ದೆ. ಹಂಗೇನಾರು ಇದ್ದಿದ್ದರು ಮಧ್ಯಾಹ್ನ ಮಾಡಿದರೆ ನೈಟ್ ಮಾಡ್ತಾಯಿರಲಿಲ್ಲ. ಹಂಗೆ ಸೆವೆನ್ ಡೇಸ್ ಕಂಪ್ಲೀಟ್ ಆಯಿತು. ಇದು ಲಾಸ್ಟು ರಾಯರ ವರ್ಧಂತಿ ಅಂದರೆ ರಾಯರ ಗುರುಗಳ ಹುಟ್ಟಿದ ಹುಟ್ಟುಹಬ್ಬ, ಅಂದರೆ ಅವರು ಜನನವಾದ ದಿನ ಅದು. ಅವತ್ತು ಇದು ಲಾಸ್ಟು ಮಾರ್ಚ್ ಆರನೇ ತಾರೀಕು ಅಂದರೆ ನಿನ್ನೆದು. ಎಡೆ ಮೊದಲು ನಾನು ಏನೂ ಮಾಡಿರಲಿಲ್ಲ. ನಿನ್ನೆನೇ ಈವ್ನಿಂಗು ರಾಯರಿಗೆ ಹುಣುಗ ಅಂದರೆ ಕಡಲೆಬೇಳೆ ಹುಣುಗ ಅಂದರೆ ಅವ್ರಿಗೆ ತುಂಬ ಅಂದರೆ ತುಂಬ ಇಷ್ಟ ಅಂತೆ. ಅದು ಹುಣುಗ ಒಂದು ಏನು ಮಾಡೋದು ಅಂತಂದು ನಾನು ಅದನ್ನು ಸ್ವಲ್ಪ ಎಡೆಗೆ ಇಟ್ಟಿದ್ದೆ. ಮತ್ತು ಅದರ ಜೊತೆಗೆ ಕರಿಗೆಡಬು ಮತ್ತು ಮಿರ್ಚಿ, ಹಪ್ಪಳ ಎಲ್ಲ ಮಾಡಿದ್ದೆ. ಅಂದರೆ ಪೂರಿ ಸ್ವಲ್ಪ ಹಿಟ್ಟಿನಲ್ಲಿ ಪೂರಿನೂ ಮಾಡ್ಕೊಂಡಿದ್ದೆ. ಕಟ್ಟಿನ ಸಾರು ಅಂದರೆ ಇವಾಗ ಬೇಳೆಯನ್ನೆಲ್ಲ ಕುದಿಸ್ಕೊಂಡಿರ್ತೀವಲ್ಲ, ಅದು ಕಟ್ಟಿನ ಸಾರು ಅಂತ ಹೇಳ್ತಾರೆ. ಈ ಕಡೆ ಬೆಂಗಳೂರು ಕಡೆ ಎಲ್ಲ ಒಬ್ಬಟ್ಟು ಸಾರು ಅಂತ ಹೇಳ್ತಾರೆ. ತುಂಬ ತುಂಬ ಟೇಸ್ಟ್ ಇರುತ್ತೆ. ಈ ರೀತಿ ಹೋಳಿಗೆ ಕಡುಬು ಮಾಡಿದಾಗ ಅದ್ರ ಬೇಳೆದು ಸಾಂಬಾರು ಮಾಡಿರ್ತಾರೆ, ಎಲ್ಲರಿಗೂ ಗೊತ್ತಿರುತ್ತೆ. ಅದು ಟೇಸ್ಟ್ ಅಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ.
ಅದನ್ನು ಮಾಡ್ಕೊಂಡಿದ್ದೆ. ಇವೆಲ್ಲ ಮಾಡಿ ನಮ್ಮ ಮನೆಯವ್ರು ಬರೋ ಮಟ್ಟ ಅಂದರೆ ರೆಡಿ ಮಾಡಿಟ್ಟಿದ್ದೆ. ಅವ್ರು ಬಂದಮೇಲೆ, ಅವರು ಫ್ರೆಶ್ ಆದಮೇಲೆ ಎಡೆ ಎಲ್ಲ ಹಿಡಿದು ನಾ ನಿನ್ನೆ ಮಾರ್ಚ್ ಆರನೇ ತಾರೀಕು ಈವ್ನಿಂಗು ನೈಟು ಊಟ ಮಾಡಿ ರಾಯರ ಒಂದು ವ್ರತ ಸಂಪೂರ್ಣವಾಗಿ ಯಾವುದೇ ಅಡೆತಡೆಗಳು ಬಾರದಾಗೆ ಒಂದು ಒಳ್ಳೆಯ ರೀತಿ ಸಂಪೂರ್ಣವಾಗಿ ಆಯಿತು ಅಂತ ಹೇಳ್ಬೋದು. ಫಸ್ಟ್ ಟೈಮು ನಾನು ಈ ರೀತಿ ಪೂರ ಅಂದರೆ ಲಾ ಮೂರು ದಿನದ್ದು ಮಾಡಿದ್ದೆ ಶ್ರಾವಣ ಮಾಸದಲ್ಲಿ. ಆವಾಗ ರಾಯರ ಆರಾಧನೆ ಇತ್ತಲ್ಲ, ಆವಾಗ ತ್ರೀ ಡೇಸ್ದು ಮಾಡಿದ್ದೆ. ಮತ್ತು ಸೆವೆನ್ ಡೇಸ್ ಆಗುತ್ತೋ ಇಲ್ಲೋ ಅಂದ್ಕೊಂಡಿದ್ದೆ, ಬಟ್ ಯಾವುದೇ ವಿಘ್ನಗಳಿಲ್ಲದ ಹಾಗೆ ಆಯಿತು. Thank you for watching. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thank you so much.